Welcome to Dashavatara Properties. ಸ್ನೇಹಿತರೆ, chitradurga ಡಿಸ್ಟಿಕ್ಕಲ್ಲಿ 3 ಎಕರೆ 20 ಗುಂಟೆ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಒಂದು ಜಮೀನಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ನಿಮ್ಮ ಹತ್ರ ಏನಾದರೂ ಜಮೀನು ಮಾರಾಟಕ್ಕಿದ್ರೆ ಅಥವಾ ಲೀಸಿಗೆ ಇದ್ದರೆ ಅಥವಾ ಜೇಬಿಗೆ ಲ್ಯಾಂಡ್ ಇದ್ದರೆ ಈ ಕೆಳಗಡೆ ಇರುವಂಥ ನಂಬರಿಗೆ ಕಾಲ್ ಮಾಡೋದ್ರಿಂದ ಸಂಪೂರ್ಣವಾದಂಥ ಒಂದು ಕೆಲಸ ಮಾಡಿಕೊಡ್ತೀವಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತು chitradurga ಡಿಸ್ಟಿಕ್ಕಲ್ಲಿ ಏನು 3 ಎಕರೆ 20 ಗುಂಟೆ ಜಮೀನಿದೆಯೋ ಇದು chitradurgaದಿಂದ 15 ಕಿಲೋಮೀಟ್ರ್, chitradurgaಕ್ಕೆ ತುಂಬ ಹತ್ತಿರ ಇರುವಂಥ ಒಂದು ಜಮೀನು. ಹಾಗೆ ಬೆಂಗಳೂರಿಂದ 210 ಕಿಲೋಮೀಟ್ರ್ ಆಗುತ್ತೆ, ಜಸ್ಟ್ 210 ಕಿಲೋಮೀಟ್ರ್ ಆಗುತ್ತೆ. ಅದ್ರ ಜೊತೆಯಲ್ಲಿ ತಾರ್ ರೋಡಿಗೆ ಅಟ್ಯಾಚ್ ಇರೋ ಅಂಥ ಒಂದು ಜಮೀನು. ತಾರ್ ರೋಡಿಗೆ ಅಟ್ಯಾಚ್ ಇರುವಂಥ ಜಮೀನು ಅಷ್ಟು ಸುಲಭವಾಗಿ ಎಲ್ಲೂ ಸಿಗೋದಿಲ್ಲ, ತುಂಬ ಅಪರೂಪ. ಈ chitradurga ಸಮೀಪ ತಾರ್ ರೋಡಿಗೆ ಅಟ್ಯಾಚ್ ಇರುವಂಥ ಲ್ಯಾಂಡೇ ಸಹ ಇದೆ. ಈಗ ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಅನುಕೂಲ ಇದೆ ಸ್ನೇಹಿತರೆ. ಅದು ಹಾಗೆ ಇದರಲ್ಲಿ ಬರುವಂಥದ್ದು ಬ್ಲಾಕ್ ಸಾಯಿಲ್, ಹಾಗೆ General Property, ತಾರ್ ರೋಡಿಗೆ ಅಟ್ಯಾಚ್ ಇದೆ. ಸೊ ನೀರಾವರಿನೂ ಸಹ ಮಾಡ್ಕೋಬೋದು ಇದರಲ್ಲಿ, ಯಾಕಂದರೆ ಇಲ್ಲಿ ನೀರಿಂದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ವಾಟರ್ ಸೋರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಜನರಲ್ ಪ್ರಾಪರ್ಟಿ ಏನೂ ಸಮಸ್ಯೆ ಆಗಲ್ಲ. ಖಂಡಿತವಾಗಿಯೂ ಸಹ ಈ ಜಮೀನನ್ನು ಮಾಡ್ಕೊಳ್ಳೋದ್ರಿಂದ ಒಂದು ಬೆನಿಫಿಟನೇ ಇದೆ. ಫಾರ್ಮ್ ಹೌಸ್ ಮಾಡ್ಕೋಬೋದು, ಅಗ್ರಿಕಲ್ಚರ್ ಲ್ಯಾಂಡು ಸಹ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ. ಹಾಗೆ ಈ ಒಂದು ಜಮೀನಿನ ಬೆಲೆ 28 ಲಕ್ಷ ರೂಪಾಯಿ ಹೇಳ್ತಾರೆ ಒಂದು ಎಕರೆಗೆ. ಸೊ 28 ಲಕ್ಷ ರೂಪಾಯಿ ಹೇಳ್ತಾರೆ ಒಂದು ಎಕರೆಗೆ. ಕೂತ್ಕೊಂಡ್ರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರುವಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. Thank you friends.